ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಸಂಕ್ರಾಂತಿ ಹಬ್ಬ ನಂತರ ಈ ರಾಶಿಯವರಿಗೆ ಬಹಳಷ್ಟು ಅದೃಷ್ಟ. ಹೌದು, ಜನವರಿ ಹದಿನೈದು ಸಂಕ್ರಾಂತಿ ಮುಗಿದ ಬಳಿಕ ಕುಂಭರಾಶಿಯವರ ಜೀವನದಲ್ಲಿ ಅದ್ಭುತವಾಗಿರುವಂತಹ ವಿಶೇಷವಾದ ಸಮಯ ಪ್ರಾಪ್ತಿಯಾಗ್ತಾ ಇದೆ. ಮಕರ ಸಂಕ್ರಾಂತಿ ಕುಂಭರಾಶಿಯವರಿಗೆ ಹೊಸ ಆರಂಭ, ಆತ್ಮವಿಶ್ವಾಸ ಮತ್ತು ಮುಂದಿನ ದಿಕ್ಕನ್ನು ತೋರಿಸುವಂತಹ ಸಮಯ. ಹಳೆಯ ಅಡಚಣೆಗಳು ನಿಧಾನವಾಗಿ ದೂರವಾಗುತ್ತೆ. ಒಟ್ಟಾರೆಯಾಗಿ ಇವರ ಬಾಳು ಬೆಳಕಾಗುವಂತಹ ವಿಶೇಷವಾದ ಸಮಯ ಇವರಿಗೆ ಸಿಗ್ತಾ ಇರೋದ್ರಿಂದ ಇವರು ಅದೃಷ್ಟವಂತರಾಗಿ ಜೀವನವನ್ನ ನಡೆಸ್ತಾರೆ. ಕೆಲಸದಲ್ಲಿ ಹೊಸ ಜವಾಬ್ದಾರಿಗಳು ಅಥವಾ ಹೊಸ ಅವಕಾಶಗಳು ಬರಬಹುದು. ಸರ್ಕಾರಿ ಕೆಲಸ ಅಥವಾ ತಾಂತ್ರಿಕ ಶಿಕ್ಷಣ ಅಥವಾ ಸಂಶೋಧನಾ ಕ್ಷೇತ್ರದಲ್ಲಿ ಇರ್ತಕ್ಕಂಥವರಿಗೆ ಅತ್ಯಂತ ಶುಭ ಸಮಯ ಪ್ರಾಪ್ತಿ. ಈ ಒಂದು ಸಂದರ್ಭ ಈ ರಾಶಿ ಚಕ್ರದವರ ಜೀವನ ಹೇಗೆ ಬದಲಾಗುತ್ತದೆ, ಯಾವ ರೀತಿ ಐಶ್ವರ್ಯವನ್ನ ಬರಮಾಡಿಕೊಳ್ತಾರೆ, ಒಟ್ಟಾರೆಯಾಗಿ ಇವರ ಕಷ್ಟಗಳನ್ನ ದೂರ ಮಾಡುವಂತಹ ವಿಶೇಷವಾದ ಸಮಯ ಯಾವುದು ಎಂಬ ಸಂಪೂರ್ಣವಾದ mahiti ಇದರಲ್ಲಿದೆ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಕುಂಭ ರಾಶಿಯವರ ವೃತ್ತಿಪರ ಜೀವನದಲ್ಲಿ ಮೇಲಾಧಿಕಾರಿಗಳಿಂದ ಮೆಚ್ಚುಗೆಯನ್ನ ಪಡೆಯುವ ಸಾಧ್ಯತೆ ಇದೆ. ಇಲ್ಲಿಯವರೆಗೆ ಸಾಕಷ್ಟು ಶ್ರಮಿಸಿರುವಂತಹ ಕುಂಭ ರಾಶಿಯವರಿಗೆ ಈಗ ಜನ ಮನ್ನಣೆ, ಹಣ ಮನ್ನಣೆ ಸಿಗುವಂತಹ ಸಾಧ್ಯತೆ ಇರೋದ್ರಿಂದ ಹೊಸ ಯೋಜನೆ ಆರಂಭಿಸಲು ಸೂಕ್ತವಾದ ಸಮಯ. ಹೂಡಿಕೆ ಮಾಡುವಾಗ ಎಚ್ಚರಿಕೆ ಅಗತ್ಯವಾಗಿರುತ್ತೆ. ಪಾಲುದಾರಿಕೆ ವ್ಯವಹಾರದಲ್ಲಿ ಸ್ಪಷ್ಟತೆ ತುಂಬ ಇರುತ್ತೆ. ಆದಾಯ ನಿಧಾನವಾಗಿ ಹೆಚ್ಚಳವಾಗುತ್ತೆ. ಯಾವುದೇ ಕಾರಣಕ್ಕೂ ನಿಮ್ಮ ತಾಳ್ಮೆಯನ್ನ ಮತ್ತು ನಿಮ್ಮ ಆತ್ಮವಿಶ್ವಾಸವನ್ನ ಕಡಿಮೆ ಮಾಡ್ಕೊಳ್ಬೇಡಿ. ಅನವಶ್ಯಕ ಖರ್ಚು ತಪ್ಪಿಸಿದರೆ ಉಳಿತಾಯ ಸಾಧ್ಯವಾಗುತ್ತೆ. ಹಳೆಯ ಬಾಕಿ ಹಣ ವಾಪಸ್ಸಾಗುವಂತಹ ಎಲ್ಲ ಲಕ್ಷಣಗಳು ಇರೋದ್ರಿಂದ ನೀವು ಬಹಳಷ್ಟು ನೆಮ್ಮದಿಯನ್ನ, ಸುಖ ಭೋಗ ಭಾಗ್ಯಗಳನ್ನ ಬರಮಾಡ್ಕೊಳ್ತೀರಾ. ಒಟ್ಟಾರೆಯಾಗಿ ಕುಟುಂಬದಲ್ಲಿ ಸಂತೋಷದ ವಾತಾವರಣ ಇರುತ್ತೆ. ಹಿರಿಯರ ಸಲಹೆ ನಿಮಗೆ ಲಾಭ ತಂದುಕೊಡುತ್ತೆ. ಸ್ನೇಹಿತರ ಸಹಾಯದಿಂದ ನಿಮ್ಮ ಜೀವನದಲ್ಲಿ ಅತ್ಯುತ್ತಮವಾಗಿರುವಂತಹ ಸಮಯವನ್ನ ಬರಮಾಡ್ಕೊಳ್ತೀರಾ. ಕುಂಭರಾಶಿಯವರ ಜೀವನದಲ್ಲಿ ಸಂಕ್ರಾಂತಿ ಹದಿನೈದರ ನಂತರ ಜೀವನ ಸಂಪೂರ್ಣವಾಗಿ ಹೊಸ ದಿಕ್ಕನ್ನ, ಹೊಸ ಪರಿವರ್ತನೆಯನ್ನ ಬರಮಾಡಿಕೊಳ್ಳುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹೌದು, ಈ ರಾಶಿ ಚಕ್ರದವರಿಗೆ ಇನ್ನು ಮುಂದೆ ಅದ್ಭುತವಾಗಿರುವಂತಹ ಸೂಕ್ತವಾದ ಸಮಯ ಪ್ರಾರಂಭವಾಗುತ್ತೆ. ಮಾನಸಿಕ ಒತ್ತಡ ಕಡಿಮೆ ಆಗುತ್ತೆ. ಯೋಗ, ಧ್ಯಾನ ಸಹಾಯ ನಿಮಗೆ ಅತ್ಯಂತ ಹೆಚ್ಚಿನ ಶುಭ ಫಲವನ್ನು ತಂದುಕೊಡುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇಲ್ಲಿಯವರೆಗೂ ಸಾಕಷ್ಟು ಶ್ರಮಿಸಿದ್ದೀರಾ, ನಿದ್ರೆಗಳಿಲ್ಲದ ರಾತ್ರಿಗಳನ್ನು ಕಳೆದಿದ್ದೀರಾ, ಎಲ್ಲ ಕಷ್ಟಗಳ ಸಮಯದಿಂದ ಸಂಪೂರ್ಣವಾಗಿ ಶಕ್ತಿಯುತವಾಗಿ ಹೊರಬಂದಿದ್ದೀರಾ. ಇದಕ್ಕೆಲ್ಲ ಕಾರಣ ನಿಮ್ಮ ಆತ್ಮಶಕ್ತಿ ಮತ್ತು ವಿಶ್ವಶಕ್ತಿ. ಈ ಸಮಯ ಎಲ್ಲವನ್ನ ಸರಿಯಾದ ರೂಪದಲ್ಲಿ ಬಳಸಿಕೊಳ್ಳುವ ಮೂಲಕ ಧನಲಾಭವನ್ನು ಕಂಡುಕೊಳ್ಳಬಹುದು. ಕುಂಭರಾಶಿಯವರಿಗೆ ಸಂಕ್ರಾಂತಿ ನಂತರ ಬಹಳಷ್ಟು ಲಾಭ ದೊರೆಯುವ ಸಾಧ್ಯತೆಗಳಿದೆ. ಕುಂಭರಾಶಿಯವರು ಸ್ವಭಾವತಃ ಸ್ವತಂತ್ರ ಚಿಂತನೆ ಹೊಂದಿರುವವರು. ಹೊಸತನ, ಮಾನವೀಯತೆ ಮತ್ತು ಸಮಾಜಮುಖಿ ದೃಷ್ಟಿಕೋನ ನಿಮ್ಮ ಪ್ರಮುಖ ಗುಣಗಳು. ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಮಹತ್ವದ ಬದಲಾವಣೆಗಳು ಕಾಣಿಸಿಕೊಳ್ಳುವ ಸಾಧ್ಯತೆ ಇದೆ.
ವಿಶೇಷವಾಗಿ ಕೆಲಸ ಹಾಗೂ ವೈವಾಹಿಕ ಜೀವನದಲ್ಲಿ ಕೂಡ ಹೊಸ ಅವಕಾಶಗಳು ನಿಮ್ಮನ್ನು ಹುಡುಕಿಕೊಂಡು ಬರಬಹುದು. ನಿಮ್ಮ ಬುದ್ಧಿಶಕ್ತಿ ಮತ್ತು ಸೃಜನಶೀಲತೆಯನ್ನು ಸರಿಯಾದ ದಿಕ್ಕಿನಲ್ಲಿ ಬಳಸಿದರೆ ಉತ್ತಮವಾದ ಫಲಿತಾಂಶ ದೊರೆಯುತ್ತವೆ. ಉದ್ಯೋಗದಲ್ಲಿರುವಂಥವರಿಗೆ ಪ್ರಗತಿಯ ಸೂಚನೆಗಳು ಸಿಗುತ್ತದೆ. ಮೇಲಾಧಿಕಾರಿಗಳ ಮೆಚ್ಚುಗೆ, ಹೊಸ ಜವಾಬ್ದಾರಿಗಳು ಅಥವಾ ಬಡ್ತಿಯ ಸಾಧ್ಯತೆ ಇದೆ. ವ್ಯಾಪಾರಸ್ಥರಿಗೆ ಹೊಸ ಒಪ್ಪಂದಗಳು, ಸರ್ಕಾರಗಳ ಲಾಭ ತರುವಂತಹ ಸಾಧ್ಯತೆ ಇರೋದ್ರಿಂದ ಈ ಸಂಕ್ರಾಂತಿಯ ನಂತರ ನಿಮ್ಮ ಬಾಳು ಬಂಗಾರವಾಗುತ್ತದೆ. ಆದರೆ ಯಾವುದೇ ನಿರ್ಧಾರ ತೆಗೆದುಕೊಳ್ಳುವ ಮುನ್ನ ಆಲೋಚನೆ ಮತ್ತು ಸಲಹೆ ಅಗತ್ಯ. ಆತುರದ ನಿರ್ಧಾರಗಳು ನಷ್ಟಕ್ಕೆ ಕಾರಣವಾಗಬಹುದು. ಆರ್ಥಿಕವಾಗಿ ಮಿಶ್ರ ಫಲಿತಾಂಶಗಳು ಕಂಡುಬರುತ್ತದೆ. ಆದಾಯ ಬರುತ್ತಿದ್ದರೂ ಕೂಡ ಖರ್ಚುಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಭವಿಷ್ಯದ ಭದ್ರತೆಗೆ ಉಳಿತಾಯದ ಮೇಲೆ ಗಮನ ಕೊಡೋದು ಒಳಿತು. ಸಾಲ ಅಥವಾ ಹೂಡಿಕೆಯ ವಿಚಾರಗಳಲ್ಲಿ ಎಚ್ಚರಿಕೆ ತುಂಬಾ ಅಗತ್ಯ. ಕುಟುಂಬ ಜೀವನದಲ್ಲಿ ಸಾಮಾನ್ಯವಾಗಿ ಶಾಂತಿ ನೆಲೆಸುತ್ತದೆ. ಕುಟುಂಬ ಸದಸ್ಯರೊಂದಿಗೆ ಉತ್ತಮವಾದ ಸಮಯ ಕಳೆಯುವ ಅವಕಾಶ ಸಿಗ್ತಾ ಹೋಗುತ್ತೆ. ನಿಮ್ಮ ಮಾತುಗಳಲ್ಲಿ ಸ್ವಲ್ಪ ಮೃದುವಾಗಿರೋದು ಸಂಬಂಧವನ್ನ ಇನ್ನಷ್ಟು ಗಟ್ಟಿ ಮಾಡೋಕೆ ಸಾಧ್ಯ ಮಾಡಿಕೊಡುತ್ತೆ. ಒಟ್ಟಾರೆ ಕುಂಭರಾಶಿಯವರ ಕಷ್ಟ ಕಳೆದು ಸುಖ ಬರುವಂತಹ ಸಮಯ ಇದಾಗಿದ್ದು, ನಿಮ್ಮ ಮನದಾಳದ ಮಾತುಗಳನ್ನ ತೆರೆಯಾಗಿ ಹಂಚಿಕೊಂಡರೆ ಸಂಬಂಧ ಗಾಢವಾಗಿರುತ್ತದೆ. ಆರೋಗ್ಯದ ವಿಚಾರದಲ್ಲಿ ಸಾಮಾನ್ಯವಾಗಿ ಚೆನ್ನಾಗಿದ್ರೂ ಕೂಡ ಮಾನಸಿಕವಾದ ಒತ್ತಡವನ್ನು ತಲುಪಿಸಲು ಧ್ಯಾನ, ಯೋಗ ಅಥವಾ ವಿಶ್ರಾಂತಿಗೆ ಸಮಯ ಕೊಡೋದು ಅತ್ಯುತ್ತಮ. ಆಹಾರ ಮತ್ತು ನಿದ್ರೆಯ ಮೇಲೆ ಗಮನ ಹರಿಸಿದರೆ ಶಕ್ತಿಯುತವಾದ ದಿನಚರಿಯನ್ನು ನಡೆಸಬಹುದು. ಒಟ್ಟಾರೆ ಈ ಅವಧಿಯಲ್ಲಿ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಿಸಿ ಹೊಸ ದಾರಿ ತೆರೆದುಕೊಡುವಂತಹ ಕಾಲವಾಗಿದೆ. ಈ ಸಮಯ ನಿಮ್ಮ ಕಷ್ಟಗಳು ಸಂಪೂರ್ಣವಾಗಿ ದೂರವಾಗುತ್ತದೆ. ಈ ಸಮಯ ಕುಂಭ ರಾಶಿಯವರಿಗೆ ಆತ್ಮ ಪರಿಶೀಲನೆ, ಪ್ರಗತಿ ಮತ್ತು ಹೊಸ ದಿಕ್ಕನ್ನು ತೋರಿಸುವಂತಹ ಮಹತ್ವದ ಸಮಯವಾಗಿದೆ. ನೀವು ಸದಾ ವಿಭಿನ್ನವಾಗಿ ಯೋಚಿಸುವಂಥವರು, ಸಮಾಜಮುಖಿ ಹಾಗೂ ನವೀನ ಆಲೋಚನೆಗಳಿಂದ ಮುನ್ನಡೆಯುವಂಥವರು. ಈ ಸಮಯ ನಿಮಗೆ ಗುರು ಹಾಗೂ ಸೂರ್ಯನ ವಿಶೇಷವಾದ ಶಕ್ತಿ ದೊರೆಯುತ್ತಿರೋದ್ರಿಂದ ನಿಮ್ಮ ಕೆಲಸಗಳು ಸುಲಭವಾಗಿ ಸಾಗುತ್ತದೆ. ಈ ಸಮಯ ನಿಮ್ಮ ಆಲೋಚನೆಗಳಿಗೆ ಸ್ಪಷ್ಟ ರೂಪ ದೊರಕುವ ಸಾಧ್ಯತೆ ಹೆಚ್ಚು. ಕೆಲವೊಮ್ಮೆ ಗೊಂದಲ ಮತ್ತು ನಿರ್ಧಾರ ವಿಳಂಬವಾದರೂ ಕೂಡ ಅಂತಿಮವಾಗಿ ನಿಮ್ಮ ಬುದ್ಧಿವಂತಿಕೆ ನಿಮಗೆ ಸರಿಯಾದ ದಾರಿಯನ್ನು ತೋರಿಸುತ್ತದೆ. ಉದ್ಯೋಗದಲ್ಲಿರ್ತಕ್ಕಂಥವರಿಗೆ ಉತ್ತಮ ಅವಕಾಶಗಳು ಎದುರಾಗುತ್ತದೆ. ಕೆಲಸದಲ್ಲಿ ಇರ್ತಕ್ಕಂತಹ ಒತ್ತಡ ದೂರವಾಗುತ್ತದೆ. ಆದರೆ ಮಧ್ಯಭಾಗದಿಂದ ನಿಮ್ಮ ಶ್ರಮಕ್ಕೆ ಗುರುತಿನ ಮುದ್ರೆ ಬೀಳುತ್ತದೆ. ಬಡ್ತಿ, ವರ್ಗಾವಣೆ, ಹೊಸ ಜವಾಬ್ದಾರಿ ದೊರಕುವಂತಹ ಸಾಧ್ಯತೆ ಇರೋದ್ರಿಂದ ನೀವು ಅತ್ಯಂತ ಅನುಕೂಲಕರವಾದ ಪರಿಸ್ಥಿತಿಯನ್ನ ಕಂಡುಕೊಳ್ತೀರಾ. ಹೊಸ ಪಾಲುದಾರಿಕೆ ವ್ಯವಹಾರದಲ್ಲಿ ಎಚ್ಚರಿಕೆ ಅಗತ್ಯವಾಗಿರುತ್ತೆ. ಈ ಸಮಯ ಈ ರಾಶಿಯವರಿಗೆ ಆರ್ಥಿಕ ಭದ್ರತೆ ಹೆಚ್ಚು ಒಂದು ಶಕ್ತಿಯನ್ನ ತುಂಬುತ್ತದೆ. ಕುಟುಂಬ ಜೀವನದಲ್ಲಿ ಸಾಮಾನ್ಯವಾಗಿ ಸಮತೋಲನ ಇರುತ್ತದೆ. ನಿಮ್ಮ ಭಾವನಾತ್ಮಕ ಅಳತೆ ಹೆಚ್ಚಾಗ್ತಾ ಹೋಗುತ್ತೆ. ಅವಿವಾಹಿತರಿಗೆ ಉತ್ತಮವಾದ ಸಂಬಂಧ ಸಿಗುವಂತಹ ಸಾಧ್ಯತೆ ಇರೋದ್ರಿಂದ ಜೀವನದಲ್ಲಿ ಸಂವಹನ ಪ್ರಮುಖ ಪಾತ್ರ ವಹಿಸುತ್ತದೆ. ಸಣ್ಣ ವಿಷಯಗಳಿಗೂ ದೊಡ್ಡ ಅರ್ಥ ಕೊಡೋದನ್ನು ತಪ್ಪಿಸಬೇಕು. ಈ ಸಮಯ ಆರೋಗ್ಯದ ದೃಷ್ಟಿಯಿಂದ ಕೂಡ ಅತ್ಯುತ್ತಮ.
ವಿಶೇಷವಾದ ಸೂಕ್ತವಾದಂತಹ ಫಲ ನೀಡುವಂತಹ ಸಮಯವಾಗಿದೆ. ಒಟ್ಟಾರೆ ಈ ರಾಶಿ ಚಕ್ರದವರಿಗೆ ಧ್ಯಾನ, ಯೋಗ, ನಿಯಮಿತವಾದ ಆರೋಗ್ಯ ಶಕ್ತಿಯನ್ನ ತುಂಬುತ್ತದೆ. ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ನಿಮ್ಮ ಜೀವನದ ಬದಲಾವಣೆ, ಬೆಳವಣಿಗೆಗೆ ಸಹನೆ ಮತ್ತು ಯೋಜನೆ, ಸಕಾರಾತ್ಮಕ ಚಿಂತನೆ ನಿಮ್ಮ ಯಶಸ್ಸಿನ ಗುಟ್ಟಾಗಿರುತ್ತದೆ. ಒಟ್ಟಾರೆ ನೀವು ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬರ್ತೀರಾ, ನೆಮ್ಮದಿಯನ್ನ ಕಂಡುಕೊಳ್ತೀರಾ. ಹೊಸ ದೃಷ್ಟಿಕೋನ ನಿಮ್ಮ ಬದುಕನ್ನ ಬಂಗಾರವಾಗಿಸುತ್ತದೆ. ಯಾವುದೇ ಸಮಸ್ಯೆಗಳು ಬಂದರೂ ಕೂಡ ಆತ್ಮವಿಶ್ವಾಸದಿಂದ ಎದುರಿಸುವಂತಹ ಶಕ್ತಿಯನ್ನ ಪಡೆದುಕೊಳ್ತೀರಾ. ಈ ಸಮಯ ಈ ರಾಶಿ ಚಕ್ರದವರ ಬಾಳಿನಲ್ಲಿ ಇರ್ತಕ್ಕಂಥ ಯಾವುದೇ ರೀತಿಯ ಕಷ್ಟಗಳಾದರೂ ಕೂಡ ಸುಲಭವಾಗಿ ಎದುರಿಸುವಂತಹ ಸಾಧ್ಯತೆ ಇರೋದ್ರಿಂದ ನೀವು ಒಟ್ಟಾರೆ ದೈವ ಬಲದ ಸಂಪೂರ್ಣವಾದ ಅನುಗ್ರಹವನ್ನು ಪಡೆದುಕೊಳ್ಳೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಈ ರಾಶಿಯವರಿಗೆ ಮನಸ್ಸು ಶಾಂತಿಯಾಗಿರಲು ಆಧ್ಯಾತ್ಮಿಕ ಸಂಭಾಷಣೆ ಹೆಚ್ಚು ಶಕ್ತಿಯನ್ನ ತುಂಬುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ರಾಶಿ ಚಕ್ರದವರಿಗೆ ಇನ್ನು ಮುಂದೆ ಸಕಾಲ ಎಲ್ಲ ಕೆಲಸದಲ್ಲೂ ಕೂಡ ಹೆಚ್ಚಿನ ಒಂದು ಲಾಭ, ಮಹತ್ವಪೂರ್ಣದ ನಿರ್ಧಾರದ ಜೊತೆಗೆ ನಿಮ್ಮ ಜೀವನದ ದೊಡ್ಡ ದೊಡ್ಡ ವಿಶೇಷವಾದ ಗೆಲುವಿಗೆ ಕಾರಣವಾಗ್ತಾ ಹೋಗುತ್ತೆ. ಈ ರಾಶಿಯವರು ಶ್ರೀಮಂತಿಕೆಯನ್ನ ಬರಮಾಡ್ಕೊಳ್ತಾರೆ, ನೆಮ್ಮದಿಯನ್ನ ಕಂಡುಕೊಳ್ತಾರೆ. ಒಟ್ಟಾರೆಯಾಗಿ ಸಂಪೂರ್ಣವಾಗಿ ಕಷ್ಟಗಳನ್ನ ದೂರ ಮಾಡಿ ನೆಮ್ಮದಿಯನ್ನ ಕಂಡುಕೊಳ್ಳುವಂತಹ ಅದ್ಭುತವಾದ ಸಮಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ರಾಶಿ ಚಕ್ರದವರ ಬಾಳಿನಲ್ಲಿ ಇರ್ತಕ್ಕಂತಹ ಪ್ರತಿಯೊಂದು ಕಷ್ಟಕ್ಕೂ ಕೂಡ ಈ ಸಮಯ ಸೂಕ್ತವಾಗಿ ಪರಿಹಾರವನ್ನ ನೀಡುತ್ತದೆ. ಒಟ್ಟಾರೆಯಾಗಿ ಸಂಕ್ರಾಂತಿ ನಂತರ ಈ ರಾಶಿಯವರ ಬಾಳಿನಲ್ಲಿ ಇರ್ತಕ್ಕಂತಹ ಪ್ರತಿಯೊಂದು ಕಷ್ಟಗಳು ಕೊನೆಯಾಗುವಂತಹ ಸಾಧ್ಯತೆ ಹೆಚ್ಚು. ಬಡತನ ಬೇರು ಸಮೇತ ಕಿತ್ತೊಗೆಯಲು ಈ ಸಮಯದಲ್ಲಿ ನಿಮಗೆ ದೈವ್ ದೈವಿಕವಾದ ಮಾರ್ಗದರ್ಶನ, ಶಕ್ತಿವಂತ ಜೀವನ ಪ್ರಾಪ್ತಿಯಾಗುತ್ತೆ. ನಿಮ್ಮ ಹಣೆ ಬರಹವೇ ಬದಲಾಯಿಸುವಂತಹ ಕೆಲವೊಂದಿಷ್ಟು ವಿಶೇಷವಾದ ಘಟನೆಗಳು ನಿಮ್ಮ ಜೀವನದಲ್ಲಿ ನಡೀತಾ ಹೋಗುತ್ತೆ. ಒಟ್ಟಾರೆ ಈ ರಾಶಿ ಚಕ್ರದವರ ಬಾಳಿನಲ್ಲಿ ಇರ್ತಕ್ಕಂತಹ ಗೊಂದಲಗಳು ಸಂಪೂರ್ಣವಾಗಿ ದೂರವಾಗುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಿಮ್ಮ ಮನಸ್ಸಿನ ಶಾಂತಿಯೇ ನಿಮ್ಮ ಶಕ್ತಿಯಾಗಿರುತ್ತದೆ. ಎಲ್ಲ ಕೆಲಸಕ್ಕೂ ಕೂಡ ನಿಮ್ಮ ಮನಸ್ಸಿನ ಮೂಲಕ ಬರುವಂತಹ ವಿಶೇಷವಾದ ನಿರ್ಧಾರದ ಮೂಲಕ ಎಲ್ಲ ಕೆಲಸವನ್ನ ನಿರ್ವಹಿಸ್ತಾ ಹೋಗಿ. ಇದರಿಂದ ನಿಮ್ಮನ್ನ ತಡೆಯೋಕೆ ಯಾರೂ ಕೂಡ ಸಾಧ್ಯವಿಲ್ಲ. ನಿಮ್ಮ ಜೀವನದಲ್ಲಿ ಇನ್ನು ಮುಂದೆ ಪ್ರತಿಯೊಂದು ಕೆಲಸದಲ್ಲೂ ಕೂಡ ವಿಶೇಷವಾದ ಲಾಭವಿರುತ್ತೆ, ಅದೃಷ್ಟ ಇರುತ್ತೆ ಮತ್ತು ಜೊತೆಗೆ ದೈವ ಬಲ ನಿಮ್ಮನ್ನ ಕಾಪಾಡುತ್ತೆ. ಈ ಸಮಯ ಅಪ್ಪಿತಪ್ಪಿಯೂ ಕೂಡ ಕೆಲವೊಂದಿಷ್ಟು ದೊಡ್ಡ ನಿರ್ಧಾರವನ್ನ ತೆಗೆದುಕೊಳ್ಬೇಡಿ, ಆದ್ದರಿಂದ ನಿಮಗೆ ತೊಂದರೆಗಳು ಉಂಟಾಗುವ ಸಾಧ್ಯತೆ ಇದೆ. ಇನ್ನು ಈ ವಿಶೇಷವಾದ ಮಾರ್ಗದರ್ಶನ ನಿಮ್ಮ ಜೀವನದಲ್ಲಿ ದಾರಿದೀಪವಾಗಿ ನಿಮ್ಮ ಜೀವನವನ್ನು ಸದಾ ಉಜ್ವಲವಾಗಿ ಬೆಳಗುವಂತೆ ಮಾಡಲಿ ಎಂದು ಹಾರೈಸುತ್ತಾ, ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.